ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ರ Brand maga YouTube channel. ನಾನು ಹೊಸಳ್ಳಿ ಶ್ರೀನಿವಾಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮುದ್ದು ಮುದ್ದಾದ ಕಮೆಂಟ್ ಎಲ್ಲ ಮಾಡ್ತಾಯಿರಿ. ನಮಗೆ ಮುಂದಿನ ವೀಡಿಯೋ ಮಾಡೋಕ್ಕೆ ಸಪೋರ್ಟ್ ಸಿಗುತ್ತೆ. ಜೈ ಕರ್ನಾಟಕ. ಈಗ ನಾವಿರೋದು ಅಗಸ್ತ್ಯ ಮಹಾಮುನಿಗಳ ತಪಸ್ಸು ಮಾಡಿರುವಂಥ ಸ್ಥಳ. ಆ ಸ್ಥಳ ಟಿ ನರಸೀಪುರ, ಮೈಸೂರು ಜಿಲ್ಲೆ. ಇಲ್ಲಿ ಸಂಗಮ ಕಾವೇರಿ, ಕಪಿಲ ಮತ್ತು ಸ್ಫಟಿಕ ಈ ಮೂರು ನದಿಗಳ ಸಂಗಮ ಆಗುವಂಥ ಸ್ಥಳದಲ್ಲಿ ಮಹಾಮುನಿ ಅಗಸ್ತ್ಯವರು ಎಂಥ ವಿಶಿಷ್ಟತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಹೋಗೋರಂದ್ರೆ ನಮ್ಮ ಕರ್ನಾಟಕ ಜನತೆಗೆ ಇನ್ನೂ ಏನು ಗೊತ್ತಿಲ್ಲ ಅಂತ ಹೇಳ್ಬೋದು. ಅಗಸ್ತ್ಯ ಮಹಾಮುನಿಗಳು ತಪಸ್ಗೈದಂಥ ಪ್ಲೇಸು ಈ ಜಾಗ. ಕರ್ನಾಟಕದಲ್ಲಿ ಇದು ದಕ್ಷಿಣ ಕಾಶಿ ಅಂತೇಳಿ ಪ್ರಸಿದ್ಧವಾಗಿರೋ ಜಾಗ. ದಕ್ಷಿಣ ಕಾಶಿ ಅಂದರೆ ನೀವು ನಂಬಲ್ಲ, ಉತ್ತರ ಕಾಶಿಯಲ್ಲಿ ಮೊನ್ನೆ ಆಗಿರುವಂಥ ಕುಂಭಮೇಳ ಅಂತ ಏನು ಪವರ್ ಇದೆಯಲ್ಲ, ಆ ಒಂದು ವಿಶಿಷ್ಟತೆ ಅದಕ್ಕೂ ಒಂದು ಗುಂಜು ಜಾಸ್ತಿ ಅಂತೇಳಿ ಇಲ್ಲಿ ಅಗಸ್ತ್ಯ ಮುನಿಗಳು 2000 ವರ್ಷಗಳ ಹಿಂದೆನೆ ತಪಸ್ಸುಗೈದಿರೋಂಥ ಸ್ಥಳ ಇದು. ಕರ್ನಾಟಕದಲ್ಲಿ ದಯವಿಟ್ಟು ಈ ಒಂದು ಸ್ಥಳನ ತುಂಬ ಅಭಿವೃದ್ಧಿ ಮಾಡಬೇಕಾಗಿದೆ. ಇನ್ನೂ ಜನ ಬರಬೇಕು ಇಲ್ಲಿಗೆ. ಇಲ್ಲಿ ಕುಂಭಮೇಳದ ವಿಶಿಷ್ಟತೆ ಇನ್ನೂ ಜನರಿಗೆ ತಲುಪಬೇಕಾಗಿದೆ.
ನೋಡಿ ಗಣೇಶನ ಮೂರ್ತಿ. ಈ ಒಂದು ದೇವಸ್ಥಾನ ಸುಮಾರು 2 ವರ್ಷಗಳ ಹಿಂದೆ ನಿರ್ಮಾಣ ಆಗಿರೋದಂತೆ, ಚೋಳರ ಕಾಲದಂತೆ. ಈ ಒಂದು ವಿಗ್ರಹಗಳು ಏನಿದೆ, ಈಗ ನೀವು ನೋಡ್ತಾ ಇರುವಂತ ಈ ಒಂದು ವಿಗ್ರಹಗಳು ಗಣೇಶಂದಾಗ್ಲಿ ಸುಬ್ರಹ್ಮಣ್ಯಂದಾಗ್ಲಿ ದೇವಸ್ಥಾನದ ಗರ್ಭಗುಡಿಯ ಅಕ್ಕಪಕ್ಕ ಇರುವಂತ ವಿಗ್ರಹಗಳು. ಹಾಗೆ ಇಲ್ಲಿ ಪಕ್ಕದಲ್ಲಿ ಚಾಮುಂಡೇಶ್ವರಿ ವಿಗ್ರಹನೂ ಇದೆ. ಎಲ್ಲರೂ ನೋಡ್ತಾ ಇದ್ದೀರಾ, ತುಂಬಾ ಸುಂದರವಾಗಿದೆ. ವಾತಾವರಣನೂ ತುಂಬಾ ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ. ಹಾಗೆ ಇಲ್ಲಿ ಸೂರ್ಯನಾರಾಯಣನ ಒಂದು ವಿಗ್ರಹನು ನೀವು ನೋಡ್ಬೋದು ನೋಡಿ. ಹಾಗೆ ಗರ್ಭಗುಡಿಯ ದೇವ್ರನ್ನ ತೋರಿಸ್ಬೇಕು ಅಂತ ನಾನು ನಿಮ್ಗೆ ಟ್ರೈ ಮಾಡ್ತಿದ್ದೆ. ಇಲ್ಲಿ ಕ್ಯಾಮ್ರಾ ರಿಸ್ಟ್ರಿಕ್ಷನ್ಸ್ ಇದೆ. ಸೊ ಅಷ್ಟರಲ್ಲಿ ನಮ್ಮ ಸ್ವಾಮಿಗಳು ಬಂದ್ಬಿಟ್ಟು ಸ್ವಲ್ಪ ಸೈಕ್ ಮಾಡಿದ್ರು. ಆದ್ರೆ ದೊಡ್ಡ ಸ್ವಾಮಿಗಳು ಮಾತಾಡಿದ್ರು.
ಬರೋದ್ರೊಳಗೆ ನಿಮಗೆ ಪ್ರತಿಷ್ಠೆ ಆಗೋಗುತ್ತೆ. ಅವ್ರ ಕೋಪ ಬಂದ್ಬಿಡುತ್ತೆ. ನಾನು ಸರ್ಸಕ್ಕೆ ಕಳಿಸ್ಬಿಟ್ಟು ನೀವು ಯಾವುದೋ ಲಿಂಗ ಪ್ರತಿಷ್ಠೆ ಮಾಡಿದಿರ, ನಾ ತಂದ ಲಿಂಗನ ಪ್ರತಿಷ್ಠೆ ಮಾಡಬೇಕಂತ ಆಂಜನೇಯ ನಟ. ಸರಿ, ಅವ್ರ ತಪೋಶಕ್ತಿ ತಪೋಬಲ ಬಾಲ ಅಲ್ಲಾಡಿಸ್ತಾರೆ. ಮೂರು ಲೋಕ ಅಲ್ಲಾಡುತ್ತೆ ಹೊತ್ತು ದೇವ್ರು ಮಾತ್ರ ಅಲ್ಲಾಡೋದಿಲ್ಲ. ಎಷ್ಟೇ ಆದರೂ ಬರಲಿಂಗ ಅಂದ್ಬಿಡುತ್ತೆ. ಕೈಯಿಂದ ಹೊಡೆದಾಗ ನಾವೇ ಶಿರಸ್ಸು ಹೃದಯ ಆ ಕಡೆ ಮೂರು ಕಡೆ ದೇವ್ರು ಭಿನ್ನ ಆಗ್ಬಿಡುತ್ತೆ. ಅವರು ಮೂರ್ಛೆ ಹೋಗ್ತಾರೆ. ಆಗ ಈಶ್ವರನ ತಪಸ್ಸು ಮಾಡ್ತಾನೆ. ಈಶ್ವರನ ವರ, ನನ್ನ ಶಿರಸ್ಸಲ್ಲಿ ಹೆಂಗೆ ಗಂಗೆ ರೀತಿಯೋ ಸದಾಕಾಲ ಗಂಗೋದ್ಭವಗ್ಲಿ ಅಂತ. ಹೆಂಗೆ ಅಂದರೆ ನಮ್ಮ ಮೈ ಮೇಲೆ ಹಂಗೆ ಬೇವರುತ್ಪತ್ತಿ ಆಗುತ್ತೋ ಆ ರೀತಿ ಅದೇ ತೀರ್ಥ ಆಂಜನೇಯ ಪ್ರೋಷ್ಠೆ ಮಾಡಿ ನೀ ತಂದ ಲಿಂಗನ ಹನುಮಂತೇಶ್ವರ ಅಂತ ಊರ ಮಧ್ಯೆ ಪ್ರತಿಷ್ಠೆ ಮಾಡಿ. ದಕ್ಷಿಣ ಕಾಶಿ ಇದು ಪುಣ್ಯಸ್ಥಳ. ಇಲ್ಲಿ ಸ್ನಾನ ಮಾಡಿ ಯಾರು ಇಲ್ಲಿ ಅಗಸ್ತ್ಯೇಶ್ವರನ ದರ್ಶನ ಮಾಡ್ತಾರೋ ತುಂಬ ಕ್ಷೇತ್ರವಾದದ್ದು, ಕ್ಷೇತ್ರ ಫಲ ಇರೋದಷ್ಟೇ, ಇನ್ನೇನಿಲ್ಲ. ವಿಶೇಷ ಅಗಸ್ತ್ಯೇಶ್ವರನ ದರ್ಶನ ಮಾಡಬೇಕು. ಕಾವೇರಿ ಸ್ನಾನ, ಕಾವೇರಿ ಕಪಿಲ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮ ಅಂತ. ದಕ್ಷಿಣ ಕಾಶಿಯಲ್ಲಿ ಹೇಗೆ ದಕ್ಷಿಣ ಉತ್ತರದಲ್ಲಿ ಹೆಂಗಿದೆಯೋ ಅಲಹಾಬಾದಲ್ಲಿ ಅದೇ ರೀತಿ ದಕ್ಷಿಣ ಕಾಶಿ.
ಪ್ರಯಾಗರಾಜಲ್ಲಿ ಹೆಂಗ ಸಂಗಮ ಆಗುತ್ತೆ?
ಅದೇ ಸಂಗಮ ಇದೇ ಪ್ರಯಾಗರಾಜ್ ಅಂತ ಏನ್ ಸಂಗಮ ಆಗುತ್ತೋ ಅದಕ್ಕಿಂತ ಹೆಚ್ಚು ಗುಲ್ಗಂಜಿ ತೂಕ ಜಾಸ್ತಿ ಇರುತ್ತೆ ಇಲ್ಲಿ. ಇಲ್ಲಿ ಸ್ನಾನ ಮಾಡಿ ಅಗಸ್ತ್ಯ ಮಹರ್ಷಿಗಳು ಪ್ರತಿಷ್ಠೆ ಮಾಡಿದ್ರಿಂದ ಅಗಸ್ತ್ಯೇಶ್ವರ ಸ್ನಾನ ಮಾಡಿ ಸಂಜೆ ಅಗಸ್ತ್ಯೇಶ್ವರನ ದರ್ಶನ ಮಾಡಿದ್ರೆ ಇಲ್ಲಿ ಪುಣ್ಯ ಬರುತ್ತೆ ಅಂತೇಳಿ ಇದು ಸ್ಥಳ ಮಹಿಮೆ ಅಷ್ಟೇ.
ಅಗಸ್ತ್ಯ ಮುನಿಗಳು ಆ ಸಮಯದಲ್ಲಿ ಇದು ದೇವಸ್ಥಾನ ಎಷ್ಟು ವರ್ಷಗಳಿದೆ?
2000 ವರ್ಷ ಆಗಿದೆ ಪ್ರತಿಷ್ಠೆ.
ಅಂದ್ರೆ ಹಂಪಿ
ಹಂಪೆಗಿಂತಲೂ ದೊಡ್ಡ ಆಗಿದೆ. ಇದು ಚೋಳರ ಕಾಲದ ನಿರ್ಮಾಣ.
ಹಾ ಹಾ
ಅದು ಬಂದಿರೋದು ಅಗಸ್ತ್ಯ ಮಹರ್ಷಿಗಳು ರಾಮ ಶ್ರೀರಾಮಚಂದ್ರ ಕಾಲದಲ್ಲಿ ಅದು ಆಗಿರೋದು.
2 ವರ್ಷ, 2000 ವರ್ಷ.
2000 ವರ್ಷದ ಹಿಂದೆ ಆಗಿರೋದು.
ವಿಡಿಯೋ ಮಾಡಬಾರ್ದು ಅಂತ ಅವ್ರು ಹೇಳಿದ್ರು ಕದ್ದು ಮುಚ್ಚಿ ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ನೋಡಿ ನವಗ್ರಹ. ಅಯ್ಯಯ್ಯೋ, ನಿಮ್ಗೆ ತೋರಿಸೋ ಒಂದು ರಭಸದಲ್ಲಿ ನಾನು ಉಲ್ಟಾ ಎಲ್ಲ ಸುತ್ತಬಿಟ್ಟೆ. ಇರ್ಲಿ ಬಿಡಿ, ಪರವಾಗಿಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ ದೇವರು. ದೂರದಿಂದನೇ ಝೂಮ್ ಹಾಕಿ ಅಮ್ಮನವ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲರೂ ಭಕ್ತಿಯಿಂದ ಕೈ ಮುಕ್ಕಳಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಸ್ನೇಹಿತರೆ, ಲಾಸ್ಟ್ ಟೈಮ್ ನಾವು ಹಂಪೆಯ ಒಂದು ವಿಶೇಷವಾಗಿ ಒಂದು ವಿಡಿಯೋ ಹಾಕಿದ್ವಿ. ಆದ್ರೆ ಹಂಪೆ ಪ್ರತಿಷ್ಠಾಪನೆ ಆಗಿದ್ದು 500 ವರ್ಷಗಳಾದ್ರೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು 2000 ವರ್ಷ ಹಿಂದ್ಗಡೆ ಅಂತ ಹೇಳ್ತಾ ಇದ್ದಾರೆ. ಇದರದ ಇತಿಹಾಸ 2000 ವರ್ಷಗಳ ಹಿಂದ್ಗಡೆ ಅಗಸ್ತ್ಯ ಮಹಾಮುನಿಗಳು ಇಲ್ಲಿ ಸ್ಥಾಪನೆ ಮಾಡಿ ಇಲ್ಲಿ ಒಂದು ವಿಶೇಷ ತಪಸ್ಸುಗೈದು, ನೀವು ಈ ಒಂದು ದೇವಸ್ಥಾನಕ್ಕೆ ಬಂದ್ರೆ ಒಳಗಡೆ ಎಷ್ಟು ವೈಬ್ರೇಟ್ ಇದೆ ಅಂದ್ರೆ ಮನುಷ್ಯನಿಗೆ ಒಂದ್ಸರಿ ಒಳಗಡೆ ಹೋದ್ರೆ ಅದ್ ಏನೋ ಶಾಂತಿ, ಏನೋ ಸಮಾಧಾನ. ಅದು ಎಷ್ಟು ಅದ್ಭುತವಾಗಿ ಒಳಗಡೆ ರಚನೆ ಮಾಡಿದ್ರೆ ನೀವು ನಂಬಕ್ಕಾಗಲ್ಲ. ಅಗಸ್ತ್ಯ ಮಹಾಮುನಿಗಳು ಇರುವಂತ ಜಾಗ ಮಹಾಪವಿತ್ರವಾದ ಜಾಗ. ಅವರು ಇಲ್ಲಿ ಈ ಮಧ್ಯದಲ್ಲಿ ಒಂದು ತಪಸ್ಗೈದಿರುವಂತ ಜಾಗ. ನಾವು ಅಲ್ಲೇ ನೋಡ್ತಿದ್ವಲ್ಲ ಆ ಈಶ್ವರ ದೇವಸ್ಥಾನ, ಅಲ್ಲಿ ಒಂದು ಲಿಂಗ ಇದೆ. ಆ ಲಿಂಗ ದೇವಸ್ಥಾನ ವರ್ಷಕ್ಕೆ ಒಂದೇ ಸರಿ ಓಪನ್ ಆಗೋದು, ಅದು ಶಿವರಾತ್ರಿ ದಿನ ಮಾತ್ರ. ಅಂದ್ರೆ ನಾಳೆ ಶಿವರಾತ್ರಿ ಇದೆ, ಅಲ್ಲಿ ನಾಳೆ ಫುಲ್ಲು ವಿಜೃಂಭಣೆ ಇರುತ್ತೆ, ಅಲ್ಲಿ ಪೂಜೆ ಇರುತ್ತೆ. ವರ್ಷಕ್ಕೊಂದೇ ಸರಿ ಓಪನ್ ಆಗುವಂತ ಆ ಒಂದು ದೇವಸ್ಥಾನ. ಇಲ್ಲಿ ಮಧ್ಯೆ ಸಂಗಮ ಆಗುತ್ತೆ, ಕಾವೇರಿ, ಕಪಿಲ, ಸ್ಫಟಿಕ. ಆ ಮಧ್ಯದಲ್ಲಿ ಏನಲ್ಲಿ ನಂದಿ ಇದೆ ಅಲ್ವಾ, ಅಲ್ಲಿ ಸಂಗಮ ಆಗುತ್ತೆ. ಅಲ್ಲಿ ಪುಣ್ಯ ಸ್ನಾನ ಮಾಡಿ ಅಲ್ಲಿ ಮುಂದೆ ಒಂದು ದೇವಸ್ಥಾನ ಇದೆ, ಗುಂಜಿ ನರಸಿಂಹಸ್ವಾಮಿ ಅಂತೇಳಿ. ಗುಂಜಿ ನರಸಿಂಹಸ್ವಾಮಿ ಅಂದ್ರೆ ಇಲ್ಲಿ ಅಗಸ್ತ್ಯ ಮಹಾಮುನಿಗಳು ಗುಂಜಿ ನರಸಿಂಹಸ್ವಾಮಿ ಪ್ರತಿಷ್ಠಾಪನೆ ಮಾಡಿರೋದು. ಇಂಥ ಒಂದು ಪವಿತ್ರವಾದ ಜಾಗದಲ್ಲಿ ನೀವು ಒಂದು ಸರಿ ಬಂದು ಸ್ನಾನ ಮಾಡಿ ಎಷ್ಟು ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಒಂದು ಮಿಂದು ಪೂಜೆ ಮಾಡಿ ಹೋಗಿ ಅದ್ರದ್ದು ಪವರೇ ಬೇರೆ ಇರುತ್ತೆ. ಇಲ್ಲಿ ಒಂದು ಶೃಂಗೇರಿ ಮಠ ಅಂತ ಒಂದು ಆಫೀಸ್ ಇದೆ. ಆ ಶೃಂಗೇರಿ ಮಠ ಆಫೀಸಲ್ಲಿ ಹೋಗಿ ವಿದ್ಯೆಗೆ ಸಂಬಂಧಪಟ್ಟಿರೋದು, ನಿಮ್ಮ ಎಜುಕೇಶನ್ ಸಂಬಂಧಪಟ್ಟಿರೋದು, ನಿಮ್ಮ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಿರೋದು ಏನ್ ಬೇಕು, ಇಲ್ಲಿ ಏನೆಲ್ಲ ನಾವು ಮಾಡ್ಬೋದು ಅನ್ನೋದು ವಿಶಿಷ್ಟತೆ ಆಫೀಸಲ್ಲಿ ಹೇಳ್ತಾರೆ. ಇಲ್ಲಿಗೆ ಬನ್ನಿ, ಸ್ನಾನ ಮಾಡಿ, ಸ್ನಾನ ಮಾಡಿ ನಿಮ್ಮೆಲ್ಲ ಕರ್ಮಗಳನ್ನು ಇಲ್ಲೇ ಬಿಟ್ಟು ಹೋಗಿ. ಹಾಗಂತೇಳಿ ನೀವು ಕೊಳಕು ಬಿಟ್ಟು ಬಿಟ್ಟು ಹೋಗ್ಬೇಡಿ. ಬನ್ನಿ, ಮುಂದೆ ಗುಂಜಿ ನರಸಿಂಹ ಸ್ವಾಮಿ ಒಂದು ದೇವಸ್ಥಾನಕ್ಕೆ ಹೋಗೋಣ.
ನಾವುಗಳು ಮಾತಾಡಬೇಕಾದ್ರೆ ಆಗಾಗ ಟಂಗ್ ಸ್ಲಿಪ್ ಆಗಿ ಸ್ವಲ್ಪ ತೊದಲ್ತಿರ್ತೀವಿ, ದಯವಿಟ್ಟು ಕ್ಷಮಿಸಿ. ಧನ್ಯವಾದಗಳು.